ನಟ ಅಜಯ್ ರಾವ್ ದಾಂಪತ್ಯದಲ್ಲಿ ಬಿರುಕು ಮೂಡಿದೆ. ವಿಚ್ಛೇದನಕ್ಕೆ ಅರ್ಜಿ ಹಾಕಿದ್ದಾರೆ ಅಜಯ್ ರಾವ್ ದಂಪತಿ ಅನ್ನುವಂಥ ಅಪ್ಡೇಟ್ ಬರ್ತಾ ಇದೆ. ಅಜಯ್ ರಾವ್ ಪತ್ನಿ ಸಪ್ನಾ ರಾವ್ರಿಂದ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಪ್ರೀತಿಸಿ ಮದುವೆಯಾಗಿದ್ದಂತಹ ಜೋಡಿ ಅಜಯ್ ರಾವ್ ಹಾಗೂ ಸಪ್ನಾ ರಾವ್ ಎರಡು ಸಾವಿರದ ಹದಿನಾಲ್ಕರ ಡಿಸೆಂಬರ್ ಹದಿನೆಂಟನೇ ತಾರೀಕು ಮದುವೆಯಾಗಿದ್ರು. ಹನ್ನೊಂದು ವರ್ಷಗಳ ದಾಂಪತ್ಯದಲ್ಲಿ ಈಗ ಬಿರುಕು ಮೂಡಿದೆ ಅಂತ ಗೊತ್ತಾಗ್ತಾ ಇದೆ. ಪ್ರೀತಿಸಿ ಮದುವೆಯಾಗಿದ್ದಂತಹ ಅಜಯ್ ರಾವ್ ವಿಚ್ಛೇದನಕ್ಕೆ ಅರ್ಜಿಯನ್ನು ಹಾಕಿದ್ದಾರೆ. ನಟ ಅಜಯ್ ರಾವ್ ದಾಂಪತ್ಯದಲ್ಲಿ ಬಿರುಕು ಮೂಡಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಡಿಸೆಂಬರ್ ಹದಿನೆಂಟನೇ ತಾರೀಕು ವಿವಾಹ ಆಗಿದ್ದಂತಹ ಜೋಡಿ ಹನ್ನೊಂದು ವರ್ಷಗಳ ದಾಂಪತ್ಯ ಜೀವನವನ್ನ ಅಂತ್ಯಗೊಳಿಸುವಂತಹ ನಿರ್ಧಾರಕ್ಕೆ ಬಂದಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಈಗಾಗಲೇ ಡಿವೋರ್ಸ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಅಂತ ಕೂಡ ಗೊತ್ತಾಗ್ತಾ ಇದೆ. ಸ್ಯಾಂಡಲ್ವುಡ್ನ ಖ್ಯಾತ ನಟರುಗಳ ಪೈಕಿ ಒಬ್ಬರಾಗಿರುವಂತಹ ಅಜಯ್ ರಾವ್ ಅವರ ಕುಟುಂಬದಲ್ಲಿ ಈಗ ಬಿರುಕು ಮೂಡಿದೆ. ಪ್ರೀತಿಸಿ ಮದುವೆಯಾಗಿದ್ದಂಥ ಅಜಯ್ ರಾವ್ ಹಾಗೂ ಸ್ವಪ್ನ ರಾವ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮದುವೆಯಾಗಿದ್ರು. ಡಿಸೆಂಬರ್ ಹದಿನೆಂಟನೇ ತಾರೀಕು ಎರಡು ಸಾವಿರದ ಹದಿನಾಲ್ಕು ಅಜಯ್ ರಾವ್ ಮದುವೆಯಾಗಿತ್ತು. ಹನ್ನೊಂದು ವರ್ಷಗಳ ದಾಂಪತ್ಯ ಈಗ ಕೊನೆಗೊಳಿಸುವಂತ ನಿರ್ಧಾರಕ್ಕೆ ದಂಪತಿಗಳು ಬಂದಿದ್ದಾರೆ. ವಿಚ್ಛೇದನಕ್ಕೆ ಅರ್ಜಿ ಹಾಕಿದ್ದಾರೆ. ನಟ ಅಜಯ್ ರಾವ್ ದಾಂಪತ್ಯದಲ್ಲಿ ಬಿರುಕು ಮೂಡಿದೆ. ವಿಚ್ಛೇದನಕ್ಕೆ ಅರ್ಜಿಯನ್ನ ಹಾಕಿದ್ದಾರೆ ಅಜಯ್ ರಾವ್ ದಂಪತಿ. ಅಜಯ್ ರಾವ್ ಹಾಗೂ ಅವರ ಪತ್ನಿ ಸ್ವಪ್ನ ರಾವ್ ಅವರು ಅರ್ಜಿಯನ್ನ ಹಾಕಿದ್ದಾರೆ ವಿಚ್ಛೇದನಕ್ಕಾಗಿ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಜಯ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ವಿಜಯ್, ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ?
ಆ ಮಧುಕರ್, ನಟ ಅಜಯ್ ರಾವ್ ದಾಂಪತ್ಯದಲ್ಲಿ ಬಿರುಕು ಮೂಡಿದೆ ಅಂತ ಹೇಳಿ ಒಂದು ಹೊಸ ಸುದ್ದಿ ಸಿಕ್ತಿರುವಂತ. ಯಾಕಂದ್ರೆ ಇತ್ತೀಚೆಗೆ ಡಿವೋರ್ಸ್ ಕೇಸ್ಗಳು ಚಿತ್ರರಂಗದಲ್ಲಿ ಅದು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಅದರಲ್ಲೂ ಕೂಡ ಈಗ ಅಜಯ್ ರಾವ್ ಅವರ ಕುಟುಂಬದಲ್ಲೂ ಕೂಡ ಬಿರುಕು ಮೂಡಿದೆ ಅಂತ ಹೇಳಿ ಮಾಹಿತಿ ಸಿಗ್ತಾ ಇರುವಂತದ್ದು. ಯಾಕೆ ಈಗ ಆಯ್ತು ಅಂತ ಕೇಳಿದ್ರೆ, ಅಜಯ್ ರಾವ್ ಅವರ ಪತ್ನಿ ಸ್ವಪ್ನ ರಾವ್ ಏನಿದೆ ಅವರು ಒಂದು ಕೌಟುಂಬಿಕ ಹಿಂಸೆಯ ಒಂದು ಅಡಿಯಲ್ಲಿ ಒಂದು ಕೇಸನ್ನ ದಾಖಲಿಸಿದ್ರೆ, ಅಂದ್ರೆ ಅಜಯ್ ರಾವ್ ದಾಂಪತ್ಯದಲ್ಲಿ ಹಾಗಾದ್ರೆ ಏನಾಗಿತ್ತು ಅನ್ನೋದ್ರ ಪ್ರಶ್ನೆ ಮೂಡ್ತಾ ಇರೋದು. ಯಾಕಂದ್ರೆ ಅಜಯ್ ರಾವ್ ಕಳೆದ ಎರಡ್ ಸಾವಿರದ ಹದಿನಾಲ್ಕರ ಡಿಸೆಂಬರ್ ಹದಿನೆಂಟು ಹದಿನೆಂಟರಲ್ಲಿ ಅವ್ರು ಮದುವೆ ಆಗಿರ್ತಾರೆ. ಆಗ ಅವರಿಬ್ಬರ ಒಂದು ಲವ್ ಮ್ಯಾರೇಜ್ ಆಗಿರುತ್ತೆ. ಯಾಕಂದ್ರೆ ಒಂದ್ ಕಡೆ ಅಜಯ್ ರಾವ್ ಅವರ ಪತ್ನಿ ಸ್ವಪ್ನ ಇದ್ದಾರೆ, ಅವರು ಸಾಫ್ಟ್ವೇರ್ ಉದ್ಯೋಗಿ ಆಗಿರ್ತಾರೆ, ಮತ್ತೆ ಅಜಯ್ ರಾವ್ ಸಿನಿಮಾ ರಂಗದ ನಟ ಆಗಿರ್ತಾರೆ, ಕಲಾವಿದರಾಗಿರ್ತಾರೆ. ಇವರಿಬ್ರು ಕೂಡ ದಾಂಪತ್ಯವನ್ನು ಶುರು ಮಾಡ್ತಾರೆ. ಇವರಿಗೆ ಒಬ್ಳು ಮಗಳು ಕೂಡ ಇರುವಂತದ್ದು. ಹಾಗಾಗಿ ಇವರಿಬ್ಬರ ದಾಂಪತ್ಯ ಜೀವನ ಅನ್ಯೋನ್ಯವಾಗಿತ್ತು. ಹಲವಾರು ಕಾರ್ಯಕ್ರಮಗಳಲ್ಲಿ ಅಥವಾ ಅವರ ಪರ್ಸನಲ್ ಜೀವನದ ಬಗ್ಗೆ ಅಜಯ್ ರಾವ್ ಕೂಡ ಸಾಕಷ್ಟು ಬಾರಿ ಮಾತನಾಡಿದ್ದಾರೆ. ನನಗೆ ಬೆನ್ನೆಲುಬಾಗಿ ನನ್ನ ಪತ್ನಿ ಇರುವಂತದ್ದು ನನ್ನ ಬಾರಿ ಬಹಳ ಬಾರಿ ಹೇಳಿದ್ದಾರೆ. ಯಾಕಂದ್ರೆ ಅಜಯ್ ರಾವ್ ಸಿನಿ ಕರಿಯರ್ ಅಲ್ಲಿ ಹಲವಾರು ಏಳುಬೀಳುಗಳನ್ನ ಕಾಣ್ತಾ ಹೋಗ್ತಾ ಇದ್ರು. ಆ ಸಂದರ್ಭದಲ್ಲೂ ಕೂಡ ಸ್ವಪ್ನ ರಾವ್ ಇದ್ರೆ ಅವರು ಅಜಯ್ ರಾವ್ ಅವರ ಬೆನ್ನಿಗೆ ನಿಂತು ಅವರಿಗೆ ಸಪೋರ್ಟಿವ್ ಆಗಿ ಇದ್ದಂತವ್ರು. ಹಾಗಾಗಿ ಒಂದು ಸುಂದರವಾದ ದಾಂಪತ್ಯವನ್ನ ಇವರಿಬ್ರು ನಡ್ಸ್ಕೊಂಡು ಬರ್ತಾ ಇದ್ರು. ಮತ್ತೆ ಇವರಿಬ್ಬರ ಒಂದು ಏನು ಯಲಹಂಕದ ಬಳಿ ಒಂದು ಕಳೆದ ಒಂದು ವರ್ಷದ ಹಿಂದಷ್ಟೇ ಒಂದು ಮನೆಯನ್ನು ಕೂಡ, ಹೊಸ ಮನೆಯನ್ನು ಕೂಡ ಗೃಹ ಪ್ರವೇಶ ಮಾಡ್ಕೊಂಡಿರ್ತಾರೆ. ಆದ್ರೆ ಇವತ್ತು ದಿಢೀರ್ ಅಂತ ಹೇಳಿ ಅಜಯ್ ರಾವ್ ದಾಂಪತ್ಯದಲ್ಲಿ ಒಂದು ಬಿರುಕು ಮೂಡಿರುವಂತದ್ದು ಇದು ಯಾಕೆ ಅನ್ನೋದ್ರ ಬಗ್ಗೆ ಸದ್ಯಕ್ಕೆ ಮಾಹಿತಿ ಹೊರಬರ್ಬೇಕಿದೆ. ಆದ್ರೆ ಸ್ವಪ್ನರಾವ್ ಅವರು ಏನು ಅರ್ಜಿ ಹಾಕಿದ್ದಾರೆ, ಏನು ಕೌಟುಂಬಿಕ ಹಿಂಸೆ ಅಂತೇಳಿ ಒಂದು ಅಡಿಯಲ್ಲಿ ಒಂದು ಅರ್ಜಿಯನ್ನು ಏನು ಹಾಕಿದ್ದಾರೆ.
Okay
ಹಾಗಾಗಿ ಅದು ಯಾವ ತರದ ಒಂದು ಹಿಂಸೆ ಆಗಿತ್ತು ಅಥವಾ ಯಾವ್ದಾದ್ರು ತೊಂದರೆ ಇತ್ತಾ ಅಜಯ್ ರಾವ್ ಕಡೆಯಿಂದ ಅವ್ರಿಗೆ ಏನಾದ್ರು ಸಮಸ್ಯೆ ಆಗ್ತಿತ್ತ, ಇದ್ರ ಬಗ್ಗೆ ಕೂಡ ಮುಂದಿನ ದಿನಗಳಲ್ಲಿ ಮಾಹಿತಿ ಹೊರಬರ್ತಿದೆ. ಮಧುಕರ್, ಸದ್ಯಕ್ಕೆ ಅಜಯ್ ರಾವ್ ಮತ್ತೆ ಸ್ವಪ್ನ ರಾವ್ ಮಧ್ಯೆ ದಾಂಪತ್ಯದ ಬಿರುಕು ಮೂಡಿದೆ.
yes
ಇಬ್ಬರು ವಿಚ್ಛೇದನಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಅನ್ನೋ ಮಾಹಿತಿ ಇರುವಂತದ್ದು ಮಧುಕರ್.
yes yes thank you Vijay ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.